Comedy Kiladigalu season 3ರ winner, ಸದಾ ನಗುಮುಖದಿಂದಲೇ ಎಲ್ಲರನ್ನ ಎದುರುಗೊಳ್ತಾ ಇದ್ದಂತಹ ಉಡುಪಿಯ ನಿಟ್ಟೆಯ ನಿವಾಸಿ ಕಾಮಿಡಿ ಸ್ಟಾರ್ Rakesh Poojary ಮೊನ್ನೆಯಷ್ಟೇ ನಿಧನರಾಗಿದ್ದಾರೆ. 33 ವರ್ಷದ Rakesh Poojary ಹೃದಯಾಘಾತದಿಂದ ನಮ್ಮೆಲ್ಲರನ್ನ ಕೂಡ ಬಿಟ್ಟು ಹೋಗಿದ್ದಾರೆ. Rakesh Poojary ಇನ್ನಿಲ್ಲ ಅನ್ನೋದನ್ನು ಅರಗಿಸಿಕೊಳ್ಳೋದಕ್ಕೆ ಯಾರಿಗೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಸದಾ ಎಲ್ಲರ ಮುಖದಲ್ಲಿ ನಗು ಮೂಡಿಸ್ತಾ ಇದ್ದ, ಯಾರಿಗೂ ಕೂಡ ನೋವಾಗದಂತೆ ನಡೆದುಕೊಳ್ತಾ ಇದ್ದಂಥ Rakesh Poojary ಇವತ್ತು ಎಲ್ಲರನ್ನ ಕೂಡ ದುಃಖಕ್ಕೆ ದೂಡಿ ಹೊರಟು ಹೋಗಿದ್ದಾರೆ. ಉಡುಪಿಯ ಮಿಯಾರ್ನಲ್ಲಿ ಗೆಳೆಯನ ಮೆಹಂದಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅತ್ಯಂತ ಖುಷಿಯಿಂದ ಡ್ಯಾನ್ಸ್ ಮಾಡ್ತಾ ಇರಬೇಕಾದ್ರೆ Rakesh Poojary ಕುಸಿದು ಬಿದ್ದಿದ್ದಾರೆ. ಕೂಡಲೇ ಅವರನ್ನು ಆಸ್ಪತ್ರೆಗೆ ಸಾಗಿಸಿದ್ರು ಕೂಡ ಅವರು ಉಳಿಯಲಿಲ್ಲ. ಅಷ್ಟರಲ್ಲಿ ಅವರ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಇನ್ನು ನಿಮಗೆಲ್ಲ ಗೊತ್ತೇ ಇದೆ, Rakesh Poojary Kantara chapter 1ನಲ್ಲಿ ಅಭಿನಯಿಸ್ತಾ ಇದ್ರು. ಅವರು ಸಾವನ್ನಪ್ಪುವ ದಿನ ಹಗಲು ಅವರು ಶೂಟಿಂಗ್ನಲ್ಲಿ ಭಾಗಿಯಾಗಿದ್ರು. ಆ ಬಳಿಕ ರಾತ್ರಿ ವೇಳೆಗೆ ಗೆಳೆಯನ ಮೆಹಂದಿ ಕಾರ್ಯಕ್ರಮಕ್ಕೆ ಬಂದಿದ್ರು. ಇನ್ನು ರಾಕೇಶ್ ಅವರು ನಿಧನರಾದ ಬೆನ್ನಲ್ಲೇ ಈ ಕಾಂತಾರ ಸಿನಿಮಾದ ನಿರ್ದೇಶಕರು ಹಾಗೆಯೇ ನಟರಾಗಿರುವಂತಹ ರಿಷಬ್ ಶೆಟ್ಟಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಒಂದನ್ನು ಹಾಕಿದ್ದಾರೆ. ನೀನು ನನ್ನ ಮನಸ್ಸಿನಲ್ಲಿ ಎಂದೆಂದಿಗೂ ಒಬ್ಬ ಅದ್ಭುತ ಕಲಾವಿದ. ಕಾಂತಾರ ಸಿನಿಮಾದಲ್ಲಿ ನಿನ್ನ ಪಾತ್ರ ಹಾಗೂ ಅದನ್ನು ನಿರ್ವಹಿಸುವಾಗ ನಿನ್ನ ಮುಖದ ನಗು ನನ್ನ ಕಣ್ಣಲ್ಲಿ ಎಂದೆಂದಿಗೂ ಶಾಶ್ವತ. ಕಲಾವಿದ ವರ್ಗಕ್ಕೆ ಇದೊಂದು ತುಂಬಲಾರದ ನಷ್ಟ. ಮತ್ತೆ ಹುಟ್ಟಿ ಬಾ ಗೆಳೆಯ, ನಿನ್ನ ಆತ್ಮಕ್ಕೆ ಶಾಂತಿ ಸಿಗಲಿ. ದೇವರು ಆ ಆಘಾತವನ್ನು ಸಹಿಸುವ ಶಕ್ತಿಯನ್ನು ನಿನ್ನ ಕುಟುಂಬಕ್ಕೆ ಕೊಡಲಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ರಿಷಬ್ ಶೆಟ್ಟಿ ಪೋಸ್ಟನ್ನು ಹಾಕಿದ್ರು. ಇದರ ಬೆನ್ನಲ್ಲೇ ರಿಷಬ್ ಶೆಟ್ಟಿ ಅವರ ವಿರುದ್ಧ ಸಾಕಷ್ಟು ಜನ ಆಕ್ರೋಶವನ್ನು ಹೊರಹಾಕಿದ್ದಾರೆ. ರಾಕೇಶ್ ಸಾವಿಗೆ ಕಾಂತಾರ ಸಿನಿಮಾ ತಂಡವೇ ಕಾರಣ ಅನ್ನೋ ರೀತಿಯಲ್ಲಿ ಒಂದಷ್ಟು ಕಮೆಂಟ್ಗಳನ್ನು ಹಾಕಿದ್ದಾರೆ. ನಿಮ್ಮ ದರಿದ್ರ ಸಿನಿಮಾದಿಂದಾಗಿ ಇವತ್ತು 2 ಜೀವ ಹೋಯಿತು, ನಿನ್ನ ಸಿನಿಮಾದಿಂದ 2 ಜನ ತೀರ್ಕೊಂಡ್ರು, ಹೀಗೆ ಸಾಕಷ್ಟು ಜನ ನೆಗೆಟಿವ್ ಕಮೆಂಟ್ಗಳನ್ನು ಹಾಕಿದ್ದಾರೆ. ಇದಕ್ಕೆ ಕಾರಣ ಕಾಂತಾರ ಸಿನಿಮಾದ ಚಾಪ್ಟರ್ 1 ಯಾವಾಗ ಆರಂಭ ಆಯಿತು ಅಂದಿನಿಂದ ಕೂಡ ಕಾಂತಾರ ಟೀಮ್ನಲ್ಲಿ ಒಂದಿಲ್ಲೊಂದು ಸಮಸ್ಯೆ ಎದುರಾಗ್ತಾನೇ ಇದೆ. ಪದೇ ಪದೇ ಒಂದಿಲ್ಲೊಂದು ಅನಾಹುತ ಸಂಭವಿಸ್ತಾನೇ ಇದೆ.
ನವೆಂಬರ್ನಲ್ಲಿ ಕಾಂತಾರ ಸಿನಿಮಾ ಚಿತ್ರೀಕರಣ ಮುಗಿಸಿ ಕೊಲ್ಲೂರಿಗೆ ತೆರಳ್ತಾ ಇದ್ದಂಥ 20 ಜೂನಿಯರ್ ಕಲಾವಿದರಿದ್ದಂತಹ ಮಿನಿ ಬಸ್ ಬೈಂದೂರಿನ ಜಡ್ಕಲ್ ಬಳಿ ಅಪಘಾತ ಆಗಿತ್ತು. ಸಣ್ಣ ಪುಟ್ಟ ಗಾಯಗಳಾಗಿತ್ತು ಸಹ ಕಲಾವಿದರಿಗೆ. ಮರುದಿನ ಚಿತ್ರೀಕರಣ ಆರಂಭಗೊಂಡಿತ್ತು. ಅದಾದ ಬೆನ್ನಲ್ಲೇ ಜನವರಿಯಲ್ಲಿ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಹೆರೂರು ಗ್ರಾಮದ ಬಳಿ ಕಾಂತಾರ ಸಿನಿಮಾದ ಚಿತ್ರೀಕರಣ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಅರಣ್ಯದಲ್ಲಿ ಸ್ಫೋಟಕ ಬಳಕೆ ಹಾಗೆ ಅರಣ್ಯ ನಾಶ ಮಾಡಲಾಗಿದೆ ಅನ್ನೋ ಆರೋಪ ಕೇಳಿಬಂದಿತ್ತು. ಈ ಬಗ್ಗೆ ದೂರು ಕೂಡ ದಾಖಲಾಗಿತ್ತು. ಇದೆಲ್ಲವೂ ಕೂಡ ಮುಗಿದ ಬೆನ್ನಲ್ಲೇ ಇತ್ತೀಚೆಗೆ ಕೊಲ್ಲೂರಿನ ಸೌಪರ್ಣಿಕಾ ನದಿಯಲ್ಲಿ ಈಜೋದಕ್ಕೆ ತೆರಳಿದ್ದಂತಹ ಸಿನಿಮಾದ ಸಹ ಕಲಾವಿದ MF Kapil ಅವರು ಸಾವನ್ನಪ್ಪಿದ್ರು. ಕೇರಳ ಮೂಲದವರಾದವರು ಚಿತ್ರೀಕರಣದ ಬಿಡುವಿನ ಸಂದರ್ಭದಲ್ಲಿ ಸ್ನೇಹಿತರ ಜೊತೆ ನದಿಯಲ್ಲಿ ಆಟ ಆಡೋದಕ್ಕೆ ತೆರಳಿದ್ರು. ಈ ವೇಳೆ ನೀರು ಪಾಲಾಗಿದ್ರು. ಇದೆಲ್ಲವೂ ಕೂಡ ನೀವು ಗಮನಿಸಿರ್ತೀರ. ಇನ್ನು ಕೆಲವು ದಿನಗಳ ಹಿಂದೆ ಮಂಗಳೂರಿನಲ್ಲಿ ನಡೆದಂತಹ ಒಂದು ಭೂತಕೋಲದಲ್ಲಿ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ತಮ್ಮ ಪತ್ನಿ ಹಾಗೆ ಮಕ್ಕಳೊಂದಿಗೆ ಭಾಗಿಯಾಗಿದ್ರು. ಈ ಸಂದರ್ಭದಲ್ಲಿ ಪಂಜುರ್ಲಿ ದೈವ ರಿಷಬ್ ಶೆಟ್ಟಿ ಅವರಿಗೆ ಒಂದು ಎಚ್ಚರಿಕೆಯನ್ನ ಕೊಟ್ಟಿತ್ತು. ಉತ್ಸವದ ಕೊನೆಯಲ್ಲಿ ವಾರಾಹಿ ಪಂಜುರ್ಲಿ ಬಳಿ ರಿಷಬ್ ತಮ್ಮ ಕಷ್ಟವನ್ನ ಹೇಳ್ಕೊಂಡಿದ್ದಾರೆ. ಕಾಂತಾರ ಚಾಪ್ಟರ್ 1ಗೆ ಆಗಾಗ್ಗೆ ಅಡೆತಡೆಗಳು ಉಂಟಾಗ್ತಾ ಇದೆ, ಯಾಕೆ ಹೀಗಾಗ್ತಿದೆ ಅಂತ. ಆ ಸಂದರ್ಭದಲ್ಲಿ ದೈವ ಜಗತ್ತಿನ ಎಲ್ಲೆಡೆ ನಿನಗೆ ದುಶ್ಮನ್ಗಳಿದ್ದಾರೆ, ನಿನ್ನ ಸಂಸಾರ ಹಾಳು ಮಾಡೋದಕ್ಕೆ ಯತ್ನಿಸ್ತಾ ಇದ್ದಾರೆ, ನನಗೆ ಸೇವೆ ನೀಡುವ ಹರಕೆ ಹೇಳ್ಕೊ, 5 ತಿಂಗಳ ಒಳಗೆ ನಿನಗೆ ಒಳ್ಳೆಯದನ್ನ ಮಾಡ್ತೀನಿ ಅಂತ ಪಂಜುರ್ಲಿ ದೈವ ಒಂದು ಅಭಯವನ್ನ ನೀಡಿತ್ತು. ಇದೆಲ್ಲ ಆದ ಬೆನ್ನಲ್ಲೇ ಮೊನ್ನೆ ರಾಕೇಶ್ ಸಾವನ್ನಪ್ಪಿದ್ದಾರೆ. ಇದಕ್ಕೆ ಕಾಂತಾರ ಚಾಪ್ಟರ್ 1 ಟೀಮ್ ಏನಿದೆ ಅದೇ ಕಾರಣ. ಯಾಕೋ ದೈವ ಮುನಿಸ್ಕೊಂಡಿದೆ ಈ ತಂಡದ ಮೇಲೆ, ಹಾಗಾಗಿ ಈಗಾಗಲೇ ಇಬ್ಬರನ್ನ ಬಲಿ ಪಡ್ಕೊಂಡಿದೆ. ರಾಕೇಶ್ ಕೂಡ ಇದೇ ಕಾರಣಕ್ಕಾಗಿ ಬಲಿಯಾಗಿದ್ದಾರೆ. ಕಾಂತಾರ ಸಿನಿಮಾ ತಂಡದಲ್ಲಿ ಏನೋ ಸಮಸ್ಯೆ ಇದೆ, ದೈವ ದೇವರಿಗೆ ಸಂಬಂಧಪಟ್ಟಂತೆ ಏನೋ ಸಮಸ್ಯೆ ಆಗ್ತಾ ಇದೆ, ಹಾಗಾಗಿ ಪದೇ ಪದೇ ಅದರ ಸೂಚನೆಯನ್ನ ದೈವ ದೇವರುಗಳು ಕೊಡ್ತಾನೆ ಇದ್ದಾರೆ. ಆದರೆ ನೀವೇನೂ ಮಾಡ್ತಾ ಇಲ್ಲ. ಪರಿಣಾಮ 2 ಜೀವಗಳು ಇದೀಗ ಬಲಿಯಾಗಿದೆ ಅಂತ ಸಾಕಷ್ಟು ಅಭಿಮಾನಿಗಳು ಕಮೆಂಟ್ ಮೂಲಕ ಹೇಳಿದ್ದಾರೆ. ರಿಷಬ್ ಶೆಟ್ಟಿ ಅವರಿಗೆ ಒಂದಷ್ಟು ಜನ ಆಕ್ರೋಶವನ್ನು ಕೂಡ ಹೊರಹಾಕಿದ್ದಾರೆ. ನೀವೆಲ್ಲರೂ ಕೂಡ ಆರಾಮಾಗಿರ್ತೀರಾ, ಆದರೆ ಇಂತಹ ಬಡಪಾಯಿಗಳು ನಿಮಗೋಸ್ಕರ ಬಲಿಯಾಗಬೇಕು ಅಂತ. ಸದ್ಯಕ್ಕೆ ಇದಕ್ಕೆ ಸಂಬಂಧಪಟ್ಟಂತೆ ಸಿನಿಮಾ ತಂಡದಿಂದ ಕ್ಲಾರಿಫಿಕೇಶನ್ ಕೂಡ ಸಿಕ್ಕಿದೆ. ಇನ್ನು ಚಿತ್ರತಂಡಕ್ಕೆ ಒಂದರ ಮೇಲೊಂದರಂತೆ ದುರಂತ ಎದುರಾಗ್ತಾ ಇರೋದ್ರಿಂದ ಆತಂಕ ಮನೆ ಮಾಡಿದೆ. ಈ ಮಧ್ಯೆ ಕಾಂತಾರದಿಂದ ದುರಂತಗಳ ಆಗಿಲ್ಲ ಅಂತ ಸಿನಿಮಾ ತಂಡ ಕ್ಲಾರಿಟಿಯನ್ನ ಕೂಡ ಕೊಟ್ಟಿದೆ. ಸದ್ಯಕ್ಕೆ ರಿಷಬ್ ಶೆಟ್ಟಿ ಅವರ ಪೋಸ್ಟ್ಗೆ ಸಾಕಷ್ಟು ಜನ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ, ಒಂದಷ್ಟು ಕಮೆಂಟ್ಗಳನ್ನು ಹಾಕಿದ್ದಾರೆ. ನಿಮ್ಮ ತಂಡದಲ್ಲಿ ಏನೋ ಸಮಸ್ಯೆ ಇದೆ, ಅದನ್ನು ಬಗೆಹರಿಸ್ಕೊಳ್ಳಿ, ಇಲ್ಲದಿದ್ದರೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಇದಕ್ಕೆ ರಿಷಬ್ ಶೆಟ್ಟಿ ಏನು ಹೇಳ್ತಾರೆ ಕಾದ್ ನೋಡೋಣ.
ಬಿಸಿಲ ಧಗೆ ಹೆಚ್ಚಾಗಿದೆ, ನೀರಿನ ಹಾಹಾಕಾರವೂ ಶುರುವಾಗಿದೆ. ಇನ್ನು ಕುಡಿಯೋ ನೀರಿನ ಬೆಲೆಯನ್ನ ಕೇಳಬೇಕಾಗಿಲ್ಲ. 20 ಲೀಟರ್ ಕ್ಯಾನಿಗೆ 80-100 ರೂಪಾಯಿ ಅನ್ನೋ ಯೋಚನೆನ ಅಯ್ಯೋ ಆ ಚಿಂತೆ ಮಾಡಬೇಡಿ. 5 5 ರೂಪಾಯಿಗೆ ಶುದ್ಧ ಕುಡಿಯುವ ನೀರು ನಿಮಗೆ ಲಭ್ಯ. ಕೇವಲ 5 ರೂಪಾಯಿನ ಎಲ್ ಸಿಗತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಶ್ರೀ ಸಾಯಿ ಶುದ್ಧ ಗಂಗಾ ಘಟಕ, ಸೆಕೆಂಡ್ ಕ್ರಾಸ್, ಕಾಫಿ ಡೇ ಹಿಂಭಾಗ, ಜಯನಗರ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ 7975105208, 9449335563. ವಿಶೇಷ ಸೂಚನೆ: ಟ್ಯಾಂಕರ್ಗಳಿಗೂ ರಿಯಾಯಿತಿ ದರದಲ್ಲಿ ನೀರು ತುಂಬಿಸಿಕೊಡಲಾಗುತ್ತೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.